ವೀಕ್ಷಕರೇ ನಮಸ್ಕಾರ. ಭಾರತದ ಶ್ರೀಮಂತ ಸಾಮ್ರಾಜ್ಯಗಳಲ್ಲಿ ಒಂದು. ಯುದ್ಧಗಳನ್ನು ಮಾತ್ರವಲ್ಲದೆ ಪ್ರಜೆಗಳಿಗೆ ಸಂಪತ್ತನ್ನು, ಐಷಾರಾಮಿ ಜೀವನವನ್ನು ಪರಿಚಯ ಮಾಡಿದ್ದ ರಾಜ್ಯ. ಸುತ್ತಲೂ ಸುಲ್ತಾನ ವಂಶಗಳ ನಡುವೆ ಮಧ್ಯದಲ್ಲಿ ಹುಲಿಯಂತೆ ಗರ್ಜಿಸುತ್ತಿದ್ದಂತಹ ಏಕೈಕ ಹಿಂದೂ ರಾಜ್ಯ. ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿರುವ ಹಂಪಿಯಂತಹ ಭವ್ಯ ಸ್ಥಳಗಳನ್ನು ಪರಿಚಯಿಸಿದಂತಹ ರಾಜ್ಯ. ಬಂಗಾರ ವಜ್ರಗಳಿಂದ ಕಂಗೊಳಿಸುತ್ತಿದ್ದಂತಹ ರಾಜ್ಯ. ಕೃಷ್ಣದೇವರಾಯನಂತಹ ಮಹಾನ್ ಚಕ್ರವರ್ತಿಯಿಂದ ಆಳ್ವಿಕೆಗೆ ಒಳಪಟ್ಟಂತಹ ರಾಜ್ಯ ಅದುವೇ ವಿಜಯನಗರ ಸಾಮ್ರಾಜ್ಯ. ವೀಕ್ಷಕರೇ, ಹಾಗಾದ್ರೆ ವಿಜಯನಗರ ಸಾಮ್ರಾಜ್ಯ ಯಾವಾಗ ಹೇಗೆ ಸ್ಥಾಪನೆ ಆಯಿತೆಂಬುದನ್ನು ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. 13ನೇ ಶತಮಾನದಲ್ಲಿ ತುಘಲಕ್ ಸಾಮ್ರಾಜ್ಯವು ಆಡಳಿತದಲ್ಲಿರುತ್ತೆ. ತುಘಲಕ್ ಸಾಮ್ರಾಜ್ಯದ ರಾಜ ಮಹಮ್ಮದ್ ಬಿನ್ ತುಘಲಕ್ಗೆ ದಕ್ಷಿಣ ಭಾರತದ ಕಾಕತೀಯ ರಾಜವಂಶದ ವರಂಗಲ್ನ ರಾಜ್ಯ ಪ್ರತಾಪರುದ್ರನು ಪೈಪೋಟಿಯನ್ನ ಕೊಡ್ತಾ ಇರ್ತಾನೆ. 1323ರಲ್ಲಿ ವಾರಂಗಲ್ನ ರಾಜ ಪ್ರತಾಪರುದ್ರ ಹಾಗೂ ಮಹಮ್ಮದ್ ಬಿನ್ ತುಘಲಕ್ ನಡುವೆ ಒಂದು ಯುದ್ಧ ನಡೆಯುತ್ತೆ. ಆ ಒಂದು ಯುದ್ಧದಲ್ಲಿ ವಾರಂಗಲ್ನ ರಾಜ್ಯದಲ್ಲಿ ತುಂಬಾ ಆಕ್ರಮಣಕಾರಿಯಾದಂಥ ಯುದ್ಧ ನಡೆಸಿದ್ದು ಹರಿಹರ ಮತ್ತು ಬುಕ್ಕರಾಯ. ಆದರೆ ಹಕ್ಕ ಬುಕ್ಕ ಆ ಒಂದು ಯುದ್ಧದಲ್ಲಿ ತುಘಲಕ್ ಸೈನ್ಯವನ್ನ ಸೋಲಿಸಲಿಕ್ಕೆ ಇವರು ತುಂಬಾನೇ ಸಹಾಯಕವಾಗ್ತಾರೆ. ತುಘಲಕ್ ಸುಲಭವಾಗಿ ಗೆಲ್ಲಬಹುದಾದ ಯುದ್ಧವನ್ನ ತುಂಬಾನೇ ಕಷ್ಟಕರವಾಗಿ ಬಿಡುತ್ತೆ. ಆದರೆ ಆ ಒಂದು ಯುದ್ಧದಲ್ಲಿ ವಾರಂಗಲ್ನ ರಾಜ ಪ್ರತಾಪರುದ್ರ ಸತ್ತು ಹೋಗ್ತಾನೆ. ಹೀಗಾಗಿ ಈ ಸೇನೆಯ ಸೇನಾಧಿಪತಿಯಾಗಿದ್ದಂಥ ಹರಿಹರ ಮತ್ತು ಬುಕ್ಕರಾಯರನ್ನ ತುಘಲಕ್ನ ಸೇನೆ ಬಂಧಿಸಿ ಅವರನ್ನ ಕೇಂದ್ರವಾದ ದೆಹಲಿಗೆ ಕರೆದುಕೊಂಡು ಹೋಗುತ್ತಾರೆ. ತುಘಲಕ್ ಇವರಿಬ್ಬರನ್ನ ಬಲವಂತವಾಗಿ ಮುಸ್ಲಿಂ ಸಂತತಿಗೆ ವರ್ಗಾಯಿಸ್ತಾನೆ. ಇನ್ನು ನೀವು ತುಘಲಕ್ ಸಂತತಿಯ ಆಧಿಪತ್ಯದಲ್ಲಿ ಇರಬೇಕು, ನಿಮಗೆ ದಕ್ಷಿಣ ಭಾರತದ ಒಂದು ಸಣ್ಣ ಪ್ರಾಂತ್ಯವನ್ನ ಕೊಡ್ತೇನೆ, ಅಲ್ಲಿ ನೀವು ನನ್ನ ಉತ್ತರಾಧಿಕಾರಿಯಾಗಿ ಅಧಿಕಾರವನ್ನ ನಡೆಸಿ ಎಂದು ದಕ್ಷಿಣ ಭಾರತದ ಕಡೆಗೆ ಕಳಿಸಿಕೊಡ್ತಾನೆ. ಹರಿಹರ ಮತ್ತು ಬುಕ್ಕರಾಯ ದಕ್ಷಿಣ ಭಾರತದ ಕರ್ನಾಟಕದ ಅನೆಗುಂದಿಯಲ್ಲಿ ತುಘಲಕ್ನ ಉತ್ತರಾಧಿಕಾರಿಗಳಾಗಿ ಕೆಲಸ ಮಾಡ್ತಿರ್ತಾರೆ. ಅದೇ ಸಮಯದಲ್ಲಿ ಹರಿಹರ ಮತ್ತು ಬುಕ್ಕರಾಯನಿಗೆ ಸಿಕ್ಕಿದಂತಹ ಗುರು ಅಂದ್ರೆ ವಿದ್ಯಾರಣ್ಯರು. ಇವರು ಶೃಂಗೇರಿ ಮಠದ ಪೀಠಾಧ್ಯಕ್ಷರಾಗಿದ್ದರು. ರಾಜ ಹಕ್ಕಬುಕ್ಕರಿಗೆ ಯಾವ ರೀತಿಯಾಗಿ ಹೊಸ ಸೈನ್ಯವನ್ನ ನಿರ್ಮಾಣ ಮಾಡಬೇಕು ಎಂದು ಮಾಹಿತಿಯನ್ನ ನೀಡ್ತಾ ಇರ್ತಾರೆ. ಆ ಸಮಯದಲ್ಲಿ ಇಡೀ ಭಾರತವನ್ನು ಆಳುತ್ತಿದ್ದಂಥ ತುಘಲಕ್ ಸಾಮ್ರಾಜ್ಯ ಕ್ಷೀಣಿಸುತ್ತಿರುತ್ತೆ. ಯಾಕೆಂದ್ರೆ ಇದಕ್ಕೆ ಬಲವಾದಂತಹ ಎರಡು ಕಾರಣಗಳಿವೆ. ಒಂದು, ತುಘಲಕ್ ರಾಜ್ಯದಲ್ಲಿ ತಂದಿರುವಂತಹ ಹೊಸ ಹಣಕಾಸಿನ ನೀತಿ ಹಾಗೂ ಇನ್ನೊಂದು ರಾಜಧಾನಿಯ ವರ್ಗಾವಣೆ. ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನು ಮಹಮ್ಮದ್ ಬಿನ್ ತುಘಲಕ್ನು ವರ್ಗಾಯಿಸ್ತಾನೆ. ಇದನ್ನೇ ಸರಿಯಾದ ಸಮಯ ಎಂದು ತಿಳಿದುಕೊಂಡಂತಹ ಹಕ್ಕಬುಕ್ಕರು ಸ್ವತಂತ್ರವನ್ನ ಘೋಷಿಸಿ ತಮ್ಮದೇ ಆದಂತಹ ಸೈನ್ಯವನ್ನ ಕಟ್ಟಿಕೊಳ್ತಾರೆ. ನಂತರ ಹೊಯ್ಸಳ ಸಾಮ್ರಾಜ್ಯವು ವೀರಬಲ್ಲಾಳನ ಆಳ್ವಿಕೆಯು ಕೊನೆಗೊಳ್ಳುತ್ತಾ ಇದ್ದಂತೆ ದೆಹಲಿ ಸುಲ್ತಾನರನ್ನು ಹಾಗೂ ಸ್ಥಳೀಯ ದಾಳಿಗಳನ್ನು ಎದುರಿಸಬೇಕಾಗುತ್ತೆ. ಈ ಸಮಯದಲ್ಲಿ ಇವರಿಗೆ ಹಕ್ಕಬುಕ್ಕರು ತಮ್ಮ ಸಹಾಯಹಸ್ತವನ್ನ ನೀಡ್ತಾರೆ. ಹೀಗೆ ಹಕ್ಕಬುಕ್ಕರು ಕ್ರಿಸ್ತಶಕ 1336ರಲ್ಲಿ ಗುರು ವಿದ್ಯಾರಣ್ಯರ ಮಾರ್ಗದರ್ಶನದ ಮೇರೆಗೆ ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾರೆ. ಈ ಸಾಮ್ರಾಜ್ಯದಲ್ಲಿ ಸಂಗಮ, ಸಾಳುವ, ತುಳುವ, ಅರವೀಡು ಎಂಬಂಥ 4 ಸಂತತಿಗಳಿದ್ವು. ಅದರಲ್ಲಿ ಹಕ್ಕಬುಕ್ಕರು ಸಂಗಮ ಎಂಬ ಸಂತತಿಗೆ ಸೇರಿದವರಾಗಿರ್ತಾರೆ. ವಿಜಯನಗರ ಸಾಮ್ರಾಜ್ಯವನ್ನ ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋದಂಥ ಸಂತತಿ ಅಂದ್ರೆ ಅದರಲ್ಲಿ ಮುಖ್ಯವಾಗಿ ತುಳುವ ಸಂತತಿ. ಈ ಸಂತತಿಯ ಪ್ರಸಿದ್ಧ ಅರಸ ಕೃಷ್ಣದೇವರಾಯ. ಶ್ರೀಕೃಷ್ಣ ದೇವರಾಯನ ಆಳ್ವಿಕೆಯ ಸಮಯದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಲೆ, ವಾಸ್ತುಶಿಲ್ಪ ಮತ್ತು ವಜ್ರ ವೈಡೂರ್ಯಗಳಿಂದ ಕಂಗೊಳಿಸುತ್ತಿತ್ತು. ಈ ಮನೆತನದವರು ಸ್ವಾಮಿ ವಿರೂಪಾಕ್ಷನನ್ನ ಮನೆಯ ದೇವರೆಂದು ಪೂಜಿಸ್ತಾ ಇದ್ರು. ಈ ಪ್ರಖ್ಯಾತ ವಿರೂಪಾಕ್ಷ ದೇವಾಲಯವನ್ನ ಹಂಪಿಯಲ್ಲಿ ನಾವು ಇಂದಿಗೂ ಕಾಣಬಹುದು. ಅಷ್ಟೇ ಅಲ್ಲ ವೀಕ್ಷಕರೇ, ಈಗಿನ ಕಾಲದಲ್ಲಿ ಚಿನ್ನ ತೆಗೆದುಕೊಳ್ಳುವುದೇ ಅಪರೂಪ. ಅಂಥದ್ರಲ್ಲಿ ಆಗಿನ ಕಾಲದ ವಿಜಯನಗರ ಸಾಮ್ರಾಜ್ಯದಲ್ಲಿ ಚಿನ್ನವನ್ನ ರಸ್ತೆಯ ಬದಿಗಳಲ್ಲಿ ಸೇರುಗಟ್ಟಲೆ ಮಾರಾಟವನ್ನ ಮಾಡ್ತಾ ಇದ್ರು. ಇದು ವಿಜಯನಗರ ಸಾಮ್ರಾಜ್ಯದ ಒಂದಿಷ್ಟು ಮಾಹಿತಿಯಾಗಿತ್ತು. ಮತ್ತೆ ಸಿಗೋಣ.